ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾವು ಎಲ್ಲೆಲ್ಲಿ ಹೋಗ್ತಾ ಇದ್ದೀವಿ, ಏನು ಮಾಡ್ತೀವಿ ಅನ್ನೋದನ್ನು ನೋಡ್ಕೊಬನ್ನಿ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ.
ಅಕ್ಕ ಟ್ರೈ ಮಾಡಿದ್ದಾಳೆ.
ಇದು ಪಾಕಿ ಜಾಪನೀಸ್ ಎರಡು ಇಲ್ಲಿ ಗುಡ್ ಲಕ್ ತರ.
ಎರಡು ಪಾಕಿ ಮಾಚ, ಅದು ಇದು ಚಾಕ್ಲೇಟು, ಆಮೇಲೆ ಇದು ಮೆಂಟೋಸ್ ಗ್ರೇಪ್. ಆಮೇಲೆ ಬೇಕಾದ್ರೆ
ಎಲ್ಲರ ಮನೆ ಮುಂದೆ ನಿಜವಾದ ಬೆಕ್ಕು ಕಾಣಂಗಿದ್ರೆ ಈ ಬೆಕ್ಕಿರ್ತು. ದೊಡ್ಡಗೋ ಇದ್ದ ಅಪಾರ್ಟ್ಮೆಂಟ್. ಕಲರ್ ಯಾವ್ದೋಳು?
Brown, maroon, grey, dark grey, blue, white, blue.
Mix colour. ಹೊರಗಿಂದ ನೋಡೋದಕ್ಕೆ ತುಂಬ ಸಣ್ಣ ಕಾಣಿಸುತ್ತೆ ಈ ಅಪಾರ್ಟ್ಮೆಂಟ್. ಇನ್ನೂ ಸೌಂಡ್ ಇದ್ದು ನಿಂತಿದ್ದಿಲ್ಲ, ಆದರೆ ಜೀರೋ ಆಯ್ತು. 4.5 ತಾಸು ತೊಳೆದಿದೆ, ನೋಡಬೇಕು. ತೊಳೆದು ಹಿಂಡಿ ಒಣಗಿಸಿ ಎಲ್ಲ ಮಾಡಿದೆ ಏನಂತೇಳಿ ಗೊತ್ತಿಲ್ಲ, ನೋಡಬೇಕು.
ನಮಗೆ ಇಲ್ಲಿ ವಾಷಿಂಗ್ ಮಷಿನ್ ಹೆಂಗೆ ಯೂಸ್ ಮಾಡೋದು ಅಂತ ಫಸ್ಟ್ ಗೊತ್ತಾಗಿರಲಿಲ್ಲ. ಎಲ್ಲಿ ಸ್ಟಾರ್ಟ್ ಬಟನ್ ಒತ್ತರೂ ಕೂಡ ಅದು ಆನ್ ಆಗ್ತಿರ್ಲಿಲ್ಲ. ಸೊ ನಾವು ಒಬ್ಬ ಸ್ಟಾಫ್ ಮೆಂಬರ್ನ ಕರೆದಿದ್ವಿ, ಅವ್ರು ಬಂದ್ಬಿಟ್ಟು ಹೇಳ್ಕೊಟ್ಟು ಹೋದರು. ಅದಾದಮೇಲೆ ಅಮ್ಮ ಇಲ್ಲಿ ಮಾಡ್ತಾ ಇದ್ದಾರೆ. ಮತ್ತು ಇದನ್ನೇ ಬಟ್ಟೆ ಎಲ್ಲ ತೊಳೆದು ಡ್ರೈ ಮಾಡೋದಕ್ಕೆ 4.5 ಅವರ್ಸ್ ತೊಗೊಳುತ್ತೆ ಈ ಮಷೀನು. ಸೊ ನಾವು ಇಲ್ಲಿ ಬೆಳಗ್ಗೆನೇ ಹಾಕಿಟ್ಬಿಟ್ಟಿದ್ವಿ. 2 ರೌಂಡ್ ಮಷಿನ್ ಯೂಸ್ ಮಾಡಬೇಕಿತ್ತು ನಮಗೆ.
ಇವಾಗ ಮೇಜಿ ಶ್ರೈನಿಗೆ ಹೋಗ್ತೀವಿ.
Meiji Jingu shrine.
ಇಲ್ಲಿಂದ ಅದು ಟ್ರೈನಲ್ಲಿ ಹೋದರೆ 35, 38 minutes, 40 minutes ಬೇಕು.
ಈಗ ಇದ್ರಲ್ಲಿ ಹೋಗ್ತಾ ಇದ್ದೇನೆ, 10 ನಿಮಿಷ ಕರ್ಕೊಂಡು ಹೋಗ್ತಾ ಇದ್ದೆ.
25, 20.
ಫಾಸ್ಟ್ ತಗೊಂಡು ಹೋಗ್ತಾ ಇಲ್ಲಿ ಊಬರ್ ಕ್ಯಾಬಲ್ಲೆಲ್ಲ, ಯಾಕೆಂದ್ರೆ ರೋಡಲ್ಲಿ ಟ್ರಾಫಿಕ್ ಇರ್ತದೆ.
ಅದಾದ್ಮೇಲೆ ನಂಗೆ
ಅವ ಟೋಕಿಯೋ ಟವರಿಂದ ಬಂದ ಇಕೋ ಅಂತೂ ಎಷ್ಟು ಸ್ಪೀಡಾಗಿ ಓಡಿಸಿದ್ದ ಮಾತ್ರ.
ಅದಾದ್ಮೇಲೆ ನಂಗೆ ಎಲ್ಲ ಹೋಗ್ತಿದ್ದಳು.
1419 ಅಲ್ಲ, 4.
ನಾವಿವಾಗ ಮೇಜಿ ಶ್ರೈನಿಗೆ ಹೋಗ್ತಾ ಇದ್ದೀವಿ. ಇದಕ್ಕೆ ಮೇಜಿ ಜಿಂಗು ಅಂತಲೂ ಕೂಡ ಹೇಳ್ತಾರೆ ಜಾಪನೀಸಲ್ಲಿ. ಇದು ಟೋಕಿಯೋವಿನ one of the most important ಮತ್ತು ಪಾಪ್ಯುಲರ್ ಶಿಂತೋ ಶ್ರೈನ್ಸ್. ಈ ಶ್ರೈನನ್ನು ದೇವರು ಅಂತ ಭಾವಿಸಿರುವಂತಹ ಎಂಪರರ್ ಮೇಜಿ ಅವರ ಸ್ಪಿರಿಟ್ ಮತ್ತು ಅವರ ವೈಫ್ ಎಂಪ್ರೆಸ್ ಶಾಕಿನ್ ಅವರ ಸ್ಪಿರಿಟಿಗಾಗಿ ಡೆಡಿಕೇಟ್ ಮಾಡಿರುವಂಥ ಶ್ರೈನ್. ಅವ್ರ ಹೆಂಡತಿ ಕೂಡ ಮೇನ್ ರೋಲನ್ನು ಪ್ಲೇ ಮಾಡಿದ್ದಾರೆ ಜಪಾನಿನ ಮಾಡರ್ನೈಸೇಷನ್ಗೋಸ್ಕರ ಮೇಜಿ ರಿಸ್ಟೋರೇಷನ್ ಪೀರಿಯಡ್ ಟೈಮಲ್ಲಿ. ಈ ಶ್ರೈನ್ ಏನಿದೆ ಇದು Shibuya district near Harajuku station ಹತ್ರ ಇದೆ. ಈ ಶ್ರೈನ್ ಒಂದು ದಟ್ಟವಾದಂತಹ ಕಾಡು ಮಧ್ಯದಲ್ಲಿ ಇರುವುದರಿಂದ ಒಂದು ನಮಗೆ ಪೀಸ್ಫುಲ್ ರೆಟ್ರೀಟನ್ನು ಕೊಡುತ್ತೆ ಬಸ್ಲಿಂಗ್ ಸಿಟಿಯಿಂದ. ನೋಡ್ತಾ ಇರ್ಬೋದು ಎಷ್ಟೊಂದು ಮರಗಳು ಕಾಣಿಸ್ತಾ ಇದೆ ಅಂತ. ಈ ಶ್ರೈನ್ ಇರುವಂಥ ಜಾಗದಲ್ಲಿ 1 ಲಕ್ಷಕ್ಕಿಂತ ಜಾಸ್ತಿ ಮರಗಳಿವೆ. ಆ್ಯಂಡ್ ಸ್ಪೆಷಾಲಿಟಿ ಏನಂದರೆ ಈ ಮರಗಳೆಲ್ಲ ಡೊನೇಟ್ ಮಾಡಿರುವಂಥ ಮರಗಳು. ಇಡೀ ಜಪಾನ್ ಮತ್ತು ಜಪಾನ್ ಆಚೆ, ಅಕ್ರಾಸ್ ಜಪಾನ್ ಎಲ್ಲ ಕಡೆಯಿಂದ ಪೀಪಲ್ ಮರಗಳನ್ನು ಡೊನೇಟ್ ಮಾಡಿದ್ದಾರೆ ಈ ಶ್ರೈನ್ ಎಸ್ಟಾಬ್ಲಿಷ್ಮೆಂಟ್ಗೋಸ್ಕರ. ಇಲ್ಲಿ ಏನೆಲ್ಲ ಇದೆಯಪ್ಪ ಅಂದರೆ, ಒಂದು ಮೇನ್ ಶ್ರೈನ್ ಇದೆ, the central worship hall where offerings ಮತ್ತು ಪ್ರೇಯರ್ಸ್ ಎಲ್ಲ ಮಾಡಲಾಗತ್ತೆ. ಸೆಕೆಂಡ್ ಟ್ರೆಷರ್ ಮ್ಯೂಸಿಯಂ ಇದೆ. ಇಲ್ಲಿ ಪರ್ಸ್ನಲ್ ಬಿಲಾಂಗಿಂಗ್ಸ್ ಮತ್ತು ಆರ್ಟಿಫ್ಯಾಕ್ಟ್ಸ್ ರಿಲೇಟೆಡ್ ಟು the ಏನು ರಾಜ ರಾಣಿ ಇದೆಲ್ಲ ತೋರಿಸ್ತಾರೆ, ಇಲ್ಲಿ ಡಿಸ್ಪ್ಲೇ ಇಟ್ಟಿರ್ತಾರೆ. ಇನ್ನೊಂದು ಇನ್ನರ್ ಗಾರ್ಡನ್ ಇದೆ. ಇಲ್ಲಿ ಸೀಸ್ನಲ್ ಫ್ಲವರಿಂಗ್ಸ್ ಇರುವಂತಹ ಮರ ಗಿಡಗಳೆಲ್ಲ ಇದೆ, ಗಾರ್ಡನ್ ಮೇನ್ಲಿ. ಇನ್ನೊಂದು ಕಗುರಾಡನ್ ಅಂತ ಇದೆ. ಇದು ಹಾಲ್ ಎಲ್ಲಿ ಟ್ರೆಡಿಷ್ನಲ್ ಮ್ಯೂಸಿಕ್ ಮತ್ತು ಡ್ಯಾನ್ಸ್ ರಿಚುವಲ್ಸ್ ಎಲ್ಲ ನಡೆಯುತ್ತೋ ಆ ಜಾಗ. ಈ ಶ್ರೈನಲ್ಲಿ ವೆಡ್ಡಿಂಗ್ಸ್ ಇರ್ಬೋದು, ನ್ಯೂ ಇಯರ್ ವಿಸಿಟ್ಟು, ಆಫರಿಂಗ್ಸ್ ಇವೆಲ್ಲ ನಡೆಯುತ್ತೆ. ಇವನ್ ಶಿಂತೋ ರಿಚುವಲ್ಸ್ ಇವೆಲ್ಲ ನಡೆಯುತ್ತೆ. ಇದೆಲ್ಲ ಈ ಜಾಗವಿನ ಮೇನ್ ಆ್ಯಕ್ಟಿವಿಟಿ ಇರುವಂತಹ ಜಾಗ. ಇಲ್ಲಿ ಮದುವೆ ಗಿದ್ವೆನೂ ಮಾಡಿಸ್ಕೋತಾರೆ. ಅಲ್ಲಿ ಬ್ರೈಡಲ್ ಮೇಕಪ್ ಏರಿಯಾ ಅಂತಲೂ ಇತ್ತು ನಾವು ನೋಡಿದಾಗ. ಇಲ್ಲಿ ಓಪನಿಂಗ್ ಅವರ್ಸ್ ಏನಿದೆ, ಸೀಸನ್ ವೈಸ್ ಚೇಂಜ್ ಆಗುತ್ತೆ ಅಥವಾ ವೇರಿ ಆಗುತ್ತೆ ಅಂತ ಹೇಳ್ಬೋದು. ಜನರಲಿ ಸನ್ರೈಸ್ ಟು ಸನ್ಸೆಟ್ ಇದು ಓಪನ್ ಇರುತ್ತೆ, that is 6 AM to 4:30 PM winter ಟೈಮಲ್ಲಿ. ಸಮ್ಮರ್ ಟೈಮಲ್ಲಿ ಸ್ವಲ್ಪ ಎಕ್ಸ್ಟೆಂಡ್ ಆಗ್ಬೋದು, ಸನ್ಸೆಟ್ ಆಗೋ ತನಕ ಓಪನ್ ಇರುತ್ತೆ. ಬೆಸ್ಟ್ ಟೈಮ್ ಟು ವಿಸಿಟ್ ಈ ಜಾಗ ಅಂದರೆ ಅರ್ಲಿ ಮಾರ್ನಿಂಗ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಪೀಸ್ಫುಲ್ ಆಗಿರುತ್ತೆ ಮತ್ತು ಕಮ್ಮಿ ಜನ ಕೂಡ ಇರ್ತಾರೆ. ನೀವು ಸುತ್ತಮುತ್ತ ಬೇಗ ಓಡಾಡ್ಬೋದು, ಆರಾಮ್ಸೆ ಓಡಾಡ್ಕೊಂಡು ತಿರ್ಗ್ಬೋದು. ಆ್ಯಂಡ್ ಸ್ಪ್ರಿಂಗ್ ಮತ್ತು ಆಟಮಲ್ಲಂತೂ ಇನ್ನೂ ಚೆನ್ನಾಗಿರುತ್ತೆ, ಯಾಕೆಂದರೆ ಮರ ಗಿಡಗಳೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬೆಸ್ಟ್ ಸೀನರಿ ಅಂತಲೇ ಹೇಳ್ಬೋದು, ಫೋಟೋಗಾಗಿರ್ಬೋದು, ನಿಮಗೆ ನೋಡೋಕ್ಕೆಲ್ಲ.
ಎಷ್ಟು ಕೋಲ್ಡ್ ಇದ್ದು ನೀರು.
ಅದೇ, ಯಾಕೆಂದ್ರೆ ಎಲ್ಲ ಬ್ಯಾಂಬೂ ಇತ್ತು ಅದಕ್ಕೆ. ಎಲ್ಲ ಬ್ಯಾಂಬೂ ಯೂಸ್ ಮಾಡ್ತಾರೆ.
ಕಾಡಲ್ದ ಇಲ್ಲ, ಅದೇ ಜಾಸ್ತಿ ಇತ್ತು ಅನಿಸ್ತು.
ನೀರು ಮಾತ್ರ ಒಳ್ಳೆ ಕೋಲ್ಡ್. ಇಲ್ಲಿ ಎಂಟರ್ ಹಾಕರ್ ನಮಸ್ಕಾರ, ಹಿಂಗೆ ತಲೆ ಬೆಂಡ್ ಮಾಡ್ಕೊಂಡು ಹೋಗು.
ಇದೆಲ್ಲ ಹಳೆ ಕಾಲದ ಮನೆ.
ಇಲ್ಲಿ ಎದುರುಗಡೆ ಎರಡು ದಟ್ಟವಾದಂಥ ಮರ ಕಾಣಿಸ್ತಾ ಇದೆಯಲ್ಲ, ಒಂದೇ ಥರ ಇದೆಯಲ್ಲ, ಇದಕ್ಕೆ ಕಪಲ್ ಟ್ರೀ ಅಂತ ಕರೀತಾರಂತೆ, ಕಪಲ್ ಟ್ರೀಸ್ ಅಂತ. ಒಂದು ಹಸ್ಬೆಂಡ್, ಇನ್ನೊಂದು ವೈಫ್ ಅಂತ ಹೇಳ್ತಾರೆ. ಇದು ಗುಡ್ ಮ್ಯಾರೇಜ್ ಮತ್ತು ಕಂಪ್ಯಾಟಿಬಿಲಿಟಿಯ ಸಿಂಬಾಲ್ ಅಂತೆ.
ಎಷ್ಟು ಪರ್ಫೆಕ್ಟ್ ಇದೆ ಮರ.
ಸೂಪರ್ ಆಗಿದೆ.
ಅಲ್ವಾ?
ಮತ್ತು ಫುಲ್ ಹರಡ್ಕೊಂಡಿತ್ತು ಖುಷಿಯಾಗಿ.
ಮೇಲೆ ಏರೋಪ್ಲೇನ್.
ನೋಡು, ಆ ಕಡೆ ಸುತ್ತಲೂ ಎಷ್ಟು ಚಂದ ಕಾಣಿಸ್ತು.
ಅಪ್ಪ, ಇದೇ ಅನ್ಸ್ತು ನಂಗೆ ಟೋಕಿಯೋ ಟವರ್ ಇಂದ ನೋಡೋದು. ಮರ ರಾಶಿ ಇತ್ತಲ್ಲ, ಹಿಂಗೆ ಇತ್ತು ಮರ.
ಎಲ್ಲ ಉಡ್ಡಂತ ಅಷ್ಟು ಚೆನ್ನಾಗಿ ಮಾಡಿದೆ ಎಲ್ಲ ನೋಡಿ, ಊರ್ ಕಡೆ ಕಟ್ಕೊಂಡಿದ್ದಂಗೆ.
ಹ್ಮ್.
ಊರಿಗೆ ಬಂದಂಗೆ ಆಯ್ತು. ಇಲ್ಲಿ ಜೈನ ಬಸದಿಗೆಲ್ಲ ಹೋಗುವಾಗ ಇದೇ ತರ ಕಾಡಲ್ಲೇ ಹೋಗ್ತಿದ್ದು. ಅದೇ ತರ ಒಂಥರ ಊರಿನ ನೆನಪಾಗ್ತಾ ಇದೆ ಇಲ್ಲಿ ಬಂದಾಗ ಈಗ. ತುಂಬಾ ಚೆನ್ನಾಗಿದೆ ಕಾಡು ಮಾತ್ರ, ತುಂಬಾನೇ ದಟ್ಟವಾದಂಥದ್ದು, ದೊಡ್ಡ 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 ಮರಗಳು.
ಅಲ್ಲೇ ಹತ್ತಿರದಲ್ಲಿ ಒಂದು ಲೇನ್ ಇತ್ತು, ದೊಡ್ಡ ಲೇನು, ಶಾಪಿಂಗ್ ಸ್ಟ್ರೀಟ್ ಅದು. ಎಲ್ಲ ಥರ ಬ್ರ್ಯಾಂಡಿನ ಅಂಗಡಿ ಕೂಡ ಇತ್ತು. ಸೊ ಅದನ್ನು ನೋಡ್ಕೊಬರೋಣ, ಅಲ್ಲೇ ಓಡಾಡ್ಕೊಬರೋಣ ಅಂತ ನಾವು ಅಲ್ಲಿ ಹೊರಟ್ವಿ.
ನೋಡಿ, ಎಷ್ಟು ರಿಯಲ್ ಅನಿಸ್ತದೆ.
Ice cream, ice cream.
ಇಲ್ಲ, ಇದಂತಕೋ.
ಓಪನ್ ಮಾಡಿದ್ದೀನಿ ಬಾಟಲ್.
ಈ ಇಲ್ಲ, ಬಾತ್ ಬಾಂಬ್ಗಳು.
ಬಾತ್ ಬಾಂಬ್.
ನಡಿ. ಮೈ ಗಾಡ್, ಎಷ್ಟು ಚಲೋ ಐತೆ ಬಾತ್ ಬಾಂಬ್.
ಎಂತ?
Bath bomb.
ಟಬ್ಬಲೆಲ್ಲ ಹಾಕ್ತವಲ್ಲ, ಎಷ್ಟು ಚಂದ ಡಿಸೈನ್ ಇದೆ ನೋಡಿ.
ಅಲ್ಲಿ ಹೋಗ್ತದೆ. ಇದೆಲ್ಲ ಅದಲ್ಲ ಅನ್ಸುತ್ತೆ.
ತಿಂಬುದ್ ಥರ ಕಾಣಿಸ್ತು.
ಇದೆಲ್ಲ ತಿಂದಿನಿ ರೈಸ್ ಎಲ್ಲ ಇದ್ದಾನೆ.
ಏ, ಇಲ್ಲಕ್ಕೆ ಬಾತ್ ಬಾಂಬ್ ಇದೆಲ್ಲ ನೋಡಿ ಇಲ್ಲಿ.
ಅಲ್ಲ ಅಲ್ಲ.
ಇದು ಎರಡೆರಡು ಅಂಗಡಿ ಇದು, ಕೆಳಗೊಂದು ಅಂಗಡಿ ಇದು, ಮೇಲೊಂದಿತ್ತು. ಇದೆಲ್ಲ ಮೋಸ್ಟ್ಲಿ ತಿಂದು ಅನ್ಸ್ತು.
ಇದೆಲ್ಲ ತಿಂದು ಕೆಳಗಿನ
ಇದೆ ಅಲ್ಲಿ ಒಳಗಿಪ್ಪದು ಬಾತ್ ಬಾಂಬ್ ಯಾವ ಯಾವ ನವನಿ ರೀತಿ ಇದ್ದಿದ್ದು ನೋಡಿ.
ಅದೇ ಅದು ಸ್ವೀಟ್ ಎಲ್ಲ. ಒಳ್ಳೆ ಸ್ಮೆಲ್ ಬರ್ತಾ ಇದೆ.
ಇಲ್ಲಿ ಫುಲ್ ಶಾಪಿಂಗ್ ಏರಿಯಾ ಇದು.
ಇಲ್ಲಿ ತಗೊಂಬ ಒಂದು ಬಾತ್ ಬಾಂಬ್.
ನಾವು ಟ್ಯಾಕ್ಸಿ ಕ್ಯಾಚ್ ಮಾಡೋದು ಅಲ್ಲೇ ಬರೋ ಮಕ್ಕಳು.
ಇಲ್ಲಿ ಬ್ಯಾಂಕ್ ಇದು, ಸಾಫ್ಟ್ ಬ್ಯಾಂಕ್.
ಎಲ್ಲ ಹಾಕಿದ್ದೆ.
ಸಾಫ್ಟ್ ಬ್ಯಾಂಕ್ ಹೇಳ್ಕೊಂಡು ಆಪಲ್ ಶೋರೂಮ್ ಇತ್ತು.
ಅರ್ಷಿ, ಗಾರ್ಡನ್ ನೋಡಲ್ ಮೇಲೆ.
ಎಷ್ಟು ನೋಡೋಣ ಇರಿ ಸ್ವಲ್ಪ. ಆಟೋ ಬನ್ರಿ, ಇದು
ಎಲ್ಲ ಮೇಲೋಗೆಲ್ಲ ಮರ ಎಲ್ಲ ಇದ್ದಾರಲ್ಲೋ ಇದೆ ಅಂತಕ್ಕೆ. ಮೇಲೋ ಇದು ಅಪ್ಪ, ಎಲ್ಲ ಮರ ಎಲ್ಲ ಇದ್ದಾನೆ.
ಹೊಂಡಾ ಕಂಪನಿ. ಡ್ರೆಸ್ ಗಿಸ್ ಎಲ್ಲ, ಪರ್ಸು ಎಲ್ಲ ಇತ್ತು. ಟೋಮಿ ಹಿಲ್ಫಿಗರ್.
ಏನು, ಈ ಸೈಜ್ ಓಕೆನಾ? ಇದು ಹಾಕ್ತಿಲ್ಲ, ಇದು ಹಾಕ್ತಿದೆ.
ಇದು ಚಲೋ ಕಾಣಿಸ್ತದೆ. ಅದು
This we have to wear or this open should be open this?
ಎರಡು ಮಾಡ್ಲಕ್. ಓಪನ್ ಇದ್ರೆ it's like style type. Open ಇದ್ರೇನೆ ಚಂದ.
But ಇದು ಬಟನ್ ಎಲ್ಲ ಹಾಕಲು ಬರ್ತದೆ ಟೈಟ್ ಇದು. ಹಾ, ಬಟನ್ ಹಾಕೊಳ್ಳೋದು ಬರ್ತಿಲ್ಲ ಇದು.
ಓಪನ್ ಇದ್ರೆ ಚಂದ ಕಾಣಿಸ್ತೋಳಿ. ಹಾಕತ್ವಿಲ್ಲ ಅಷ್ಟು ಈ ಥರ ಜಾಕೆಟ್ ಓಪನೇ ಇಷ್ಟ. ಅಲ್ಲಿ ಮುಂದೆ ಜನ ನೋಡು ಅಮ್ಮ.
<laughs>
ನೋಡಿ, ಶನೆಲು, ಫೆಂಡಿ ಎಲ್ಲ ಫುಲ್ ಎಕ್ಸ್ಪೆನ್ಸಿವ್ ಬ್ರ್ಯಾಂಡ್ಸ್ ಇದೆ.
ಇದೆಲ್ಲ ರೋಡ್ ಕ್ರಾಸ್ ಮಾಡೋಂಗಿಲ್ಲ.
ಇದು ಈ street full expensive branded street. ನಂಗೆ ಫ್ರಾನ್ಸಲ್ಲಿ ಒಂದು ಸ್ಟ್ರೀಟಿಗೆ ಹೋಗಿದ್ವಲ್ಲ ಹಂಗೆ.
ಓಪನ ಓಪನ ಸಾಕು.
ಹಾಂ.
ಅಲ್ಲಿವರೆಗೆ ಹೋಗಿ ನೋಡುವ, ಯಾರು ಸಿಗ್ತಾಳೆ.
ಅಲ್ಲ, who's got watch?
ಅಪ್ಪ ಬರ್ಲಿ ಇರು.
ಯಾರೋ ಒಂದೇ ಮಾರ್ಷ್ಮೆಲೋ
ಹ್ಞೂ.
ಎಂತ ಮಾಡಿದ?
ದೊಡ್ಡ ತಿಂದು.
ತಿಂದ್ವಾ?
ಹೆಂಗಿದ್ದೆ ಅಮ್ಮ?
ತಿಂಬು ತಿಂಬು, ಚಲೋ ಇದ್ದು.
ನಂಗೆ ಅಷ್ಟು ಮಾರ್ಷ್ಮೆಲೋ ಇಷ್ಟ ಆಗ್ತಿಲ್ಲ, ಇದಕ್ಕೆ ಜಾಸ್ತಿ ಇಷ್ಟ.
ಚಲೋ.
ಹೌದಾ?
ಚಲೋ ಇದ್ದು. ಕತ್ತೋದು ವಾಸನೆ, ಹಾಲು ಕತ್ತೋದು.
ಹಲೋ ಸರ್, ನಮಸ್ಕಾರ. ಇವಾಗ ವಾಟ್ಸಪ್ ಮಾಡಿದ್ರಲ್ವ, ನಾವು ಏನು ಮಾಡ್ಬೇಕು
ಅಮ್ಮ, ಹಾಟ್ ಚಾಕ್ಲೇಟ್
ಇಲ್ಲಿ
ಅದನ್ನ?
ಹೇಳ್ಪಿಟ್ಟಿಗೆ ಬಾಯ್ ಮಾಡೋಣ.
ಹ್ಞೂ.
ಶುಗರ್ ಹಾಕ್ತಿಲ್ಲ.
ಆರುಷಿಗೆ ಇನ್ನೂ ಸ್ವೀಟ್ ಬೇಕಾಗಿತ್ತಣ.
ಚಲೋ ಇತ್ತು. ಇವಾಗ ಚಲೋನೇ ಅನ್ಸುತ್ತೆ.
ಹಾಟ್ ಚಾಕ್ಲೇಟ್ ವಿತ್ ಮಾರ್ಷ್ಮೆಲೋ ಕುಡ್ದೇನೆ.
500 ರೂಪಾಯಿ ಅದಕ್ಕೆ ಒಂದ್.
350. ಕೋಪ ಒಳ್ಳೆದು ಮಾತ್ರ ಇಲ್ಲಿ. ಎಷ್ಟು ಚಂದ ಇದ್ದಿದ್ದು.
ಚಂದ ಚಂದ ಇದ್ದು ಎಲ್ಲ. ಆರುಷಿಗೆಲ್ಲ ಇಷ್ಟಪ್ಪ ಅಂತದೆ.
ನನಗಿಷ್ಟ ಆಯ್ತದೆ. ನನ್ನ ಫೇವ್ರೆಟ್ ಐಡಲ್ ಅಕ್ಕ. ಈ ಥರ ಕ್ಲಿಪ್ ನೋಡಿದ್ವಲ್ಲ, ರಬ್ಬರ್ ಬ್ಯಾಂಡ್ ನಂಗೆ ಬೇಕು.
ಎಷ್ಟು ಚಲೋ ಇದ್ದಲ್ಲ.
ಯಾ, ಇದೆ
ನೋಡಿ, ರಿಂಗ್ ಎಲ್ಲ ಇಟ್ಕೊಂಬಲ್ಲ ಯಾವ ಥರ ಇದ್ನ.
ಇದೆ ಅಂತ.
ಯಾರಿಗಾರು ಮೆಟಲ್ ಅಲರ್ಜಿ ಇದ್ರೆ ಹೇಳಿ, ಮೆಟಲ್ ಅಲರ್ಜಿಯಿಂದ ಸೇಫ್ ಇಪ್ಪಂತ ಅಂತ ಐಟಮ್ಸ್ ಅಂತ ಆಕ್ಸೆಸರೀಸ್.
ಅಮ್ಮ, ಈಗ ಪಿಂಕಿ ಪ್ರಾಮಿಸ್.
ವಾವ್.
ಇದೆಲ್ಲ ಒಂಥರ ಬನ್ನಿ ಬನ್ನಿ ಎಲ್ಲ ಕರೀತು ಕೈ ಬೀಸಿ.
ಹ್ಮ್.
ಏನ್ ಚಂದ ಇದೆ ನೋಡಿ.
ಎಷ್ಟು ಚಂದ ಇದ್ವಲ್ಲ. ನಂಗೆ ಈ ಥರ ಬ್ಯಾಗ್ಗಳ ರಾಶಿ ಇಷ್ಟ.
ಇದು ನೋಡು.
ಹ್ಯಾಂಡ್ ಬ್ಯಾಗ್ಸ್ ಬತ್ತಲ್ಲಿ ಚಂದ ಇರ್ತದೆ.
ಡಬ್ಬಲ್ ತರ ಹ್ಯಾಂಡ್.
ಇದ್ರ ರಾಶಿ ದೊಡ್ಡ ಆಗುತ್ತೆ. ಇದು ಹಿಂಗೆಲ್ಲ ಹಿಡ್ಕೊಂಡು ಕೈಲಿ ಹಿಂಗಿರ್ತೈತಿ.
ಹಿಂಗೆ ಹಿಡ್ಕೊತದೆ, ಇದೆಲ್ಲ ಹಿಂಗೆ ಹಿಡ್ಕೊ.
ಹಂಗಲ್ಲ, ಕೈಲಿ ಹಿಂಗಿರ್ತೈತಿ. ಹಾ, ಅದ್ ಚಂದ.
Dress, jeans.
ಇಲ್ಲ.
Wow, dressing table.
ಒಳ್ಳೆ ಫ್ರಾಕಿಗೆಲ್ಲ ಇರ್ತಲ್ಲ ಹಂಗೆ.